ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಇವತ್ತು ನಮ್ಮ ಮನೆ ಬಬ್ಲಿದೊಂದು ವಿಷಯ ನಿಮ್ಮ ಹತ್ರ ಹೇಳ್ಕೋಬೇಕು. ಬಹುಶಃ ಎಲ್ಲರಿಗೂ ಗೊತ್ತಿದೆ, ಅವಾಗವಾಗ ಅವಳ ಫೋಟೋ ಪೋಸ್ಟೆಲ್ಲ ಹಾಕ್ತಿದ್ನಲ್ಲ, ಹಾಗಾಗಿ ಅವಳಿಗೆ ಮೊನ್ನೆ ಮಾಮೂಲಿಯಾಗಿ ಅವಳು ತುಂಬ ಆ್ಯಕ್ಟಿವು. ನಾವು ಎಷ್ಟು ಸತಿ ಕರೆದ್ವಿ, ನಾವು ಕರೀಲಿಲ್ಲ ಅಂದ್ರೂ ಕೂಡ ನಾವು ಜಸ್ಟ್ ಹಿಂಗೆ ನೋಡಿದ್ರೆ ಸಾಕು ಮಿಯಾವ್ ಅಂತ. ಅವಳು ಮಿಯಾವ್ ಅನ್ನೋದ್ರಲ್ಲೂ ಒಂದು ಸ್ವಲ್ಪ ವ್ಯತ್ಯಾಸ, ಒಂದೊಂದು ಭಾಷೆ ಚೇಂಜ್ ಇರುತ್ತಲ್ಲ ಹಾಗೆ ಪ್ರತಿಯೊಂದಕ್ಕೂ ಒಂದೊಂದು ಥರದ್ದು ಸೌಂಡ್ ಮಾಡ್ತಿರ್ತಾಳೆ ಅವಳು. ತುಂಬಾ ಆ್ಯಕ್ಟಿವ್ ಅವಳು. ಜಸ್ಟು ಹಿಂಗೆ ಕಣ್ಣಲ್ಲಿ ಹಿಂಗೆ ಮಾಡಿದ್ರು ಸಾಕು, ಅದಕ್ಕೂ ರಿಯಾಕ್ಟ್ ಮಾಡೋಳು, ಅಷ್ಟು ರಿಯಾಕ್ಟ್ ಮಾಡ್ತಿದ್ದವಳು. ಸಡನ್ನಾಗಿ ಮೊನ್ನೆ ಮಲ್ಕೊಂಬಿಟ್ಲು, ಎದ್ದೇಳಲೇ ಇಲ್ಲ. ಹೋಗಿ ಮುಟ್ಟಿ ನೋಡಿದ್ರೆ ಫುಲ್ಲು ಬಿಸಿ ಬಿಸಿ ಬಿಸಿ. ಅಂದರೆ ನಾನು ಅಂದ್ಕೊಂಡೆ ಜ್ವರ ಬಂದಿದೆ ಅಂತ. ಜ್ವರನೇ ಇದ್ದಿರ್ಬೋದು ಬಹುಶಃ, ಯಾಕೆಂತಂದರೆ ನಾರ್ಮಲಾಗಿ ಅವುಗಳ ಕಿವಿ ಎಲ್ಲ ಕೋಲ್ಡ್ ಇರುತ್ತೆ. ಆದರೆ ಆ ದಿನ ಮುಟ್ಟಿ ನೋಡಿದಾಗ ಕಿವಿ ಕೂಡ ತುಂಬ ಬಿಸಿ, ಕಣ್ಣು ಕೂಡ ಓಪನ್ ಮಾಡೋಕ್ಕಾಗ್ತಿರ್ಲಿಲ್ಲ ಅವಳಿಗೆ. ಮಿಯಾವ್ ಅನ್ನೋಕ್ಕೂ ಆಗ್ತಿರ್ಲಿಲ್ಲ, ಎದ್ದು ಆಚೆ ಹೋಗೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ವೀಕ್ ಆಗಿಬಿಟ್ಟಿದ್ಲು. ಕೊನೆಗೆ ಎದ್ದು ಆಚೀಚೆ ಹೋಗೋ ಹಾಗಿದ್ದಿದ್ರೆ ಅವಳೇ ಹೋಗಿ, ನಾರ್ಮಲಾಗಿ ಬೆಕ್ಕುಗಳು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಹಸಿರು ಹುಲ್ಲನ್ನು ತಿಂದು ಸರಿ ಮಾಡ್ಕೊತವೆ. ಅವಳಿಗೆ ಹೇಳೋಕ್ಕೆ ಆಗ್ತಿರ್ಲಿಲ್ವಲ್ಲ, ಹಾಗಾಗಿ ಹಸಿರು ಹುಲ್ಲನ್ನು ತಿನ್ನೋಕ್ಕಾಗಿರ್ಲಿಕ್ಕಿಲ್ಲ ಬಹುಶಃ. ನಾನು ನೋಡೋಣ ಟ್ರೈ ಮಾಡಿ, ಮಾಮೂಲಿ ಇವಳು ಹೋಗಿ ತಿಂತಿರ್ತಾಳಲ್ಲ ಅಂತ ಅಂದ್ಬಿಟ್ಟು ಹಸಿರು ಹುಲ್ಲನ್ನು ತಗೊಂಬಂದು ಸ್ವಲ್ಪ ಜಜ್ಜಿ ಒಂದು ಎರಡು ಎಮ್ ಎಲ್ ಅಷ್ಟು ಕೊಟ್ಬಿಟ್ಟೆ. ಕೊಟ್ಟು ಬೆಳಿಗ್ಗೆ ಅಂಗಡಿಗೆ ಬಂದೆ. ಸಂಜೆ ಹೋಗಿ ನೋಡಿದ್ರೆ ಒಂದು ನೈಂಟಿ ಪರ್ಸೆಂಟ್ ಆರಾಮಾಗಿದ್ದಾಳೆ. ಆಚೆ ಈಚೆ ಹೋಗ್ತಿದ್ಲು, ಕ ಮಾತಾಡ್ಸ್ತಿದ್ಲು ನಮ್ಮನ್ನೆಲ್ಲ. ಮತ್ತೆ ಸಂಜೆ ಒಂದು ಎರಡು ಎಮ್ ಎಲ್ನಷ್ಟು ಕೊಟ್ಟೆ. ಮಾರನೇ ದಿನ ಹಂಡ್ರೆಡ್ ಪರ್ಸೆಂಟು ಹುಷಾರಾಗ್ಬಿಟ್ಲು. ಏನು ಔಷಧಿ ವರ್ಕ್ ಆಯಿತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹುಷಾರಾದ್ಲು. ಅದೇ ಖುಷಿ ನನಗೆ, ಸಖತ್ ಖುಷಿ ಆಯಿತು. ಈ ಖುಷಿ ವಿಚಾರನ ನಿಮ್ಮ ಜೊತೆ ಅಲ್ಲದೆ ಇನ್ಯಾರ ಜೊತೆ ಹಂಚ್ಕೋಬೇಕು, ಅದಕ್ಕೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ವೀಡಿಯೋ ಮಾಡಾಕ್ತೆ. Okay, bye bye friends.